ಇನ್ನು ಕಾರವಾರದಲ್ಲಿ ಭಾರಿ ಪ್ರಮಾಣದಲ್ಲಿ ಅನ್ನಭಾಗ್ಯದ ಅಕ್ಕಿ ಸಾಗಾಟದ ಯತ್ನ ನಡೆಸಿದ್ದಾರೆ. ಸುಮಾರು ಮೂರು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಮೌಲ್ಯದ ಒಟ್ಟು ಒಂಬತ್ತುವರೆ ಸಾವಿರ ಕೆಜಿ ಅಕ್ಕಿ, ಅದತ್ರ ಮೂರುವರೆ ಲಕ್ಷ ಒಂಬತ್ತುವರೆ ಸಾವಿರ ಕೆಜಿ ಅಕ್ಕಿ ಅಥವಾ ಅನ್ನಭಾಗ್ಯದ ಅಕ್ಕಿಯನ್ನ ಸೀಸ್ ಮಾಡಿದ್ದಾರೆ. ಆಹಾರ ನಿರೀಕ್ಷಕ ಉದಯ್ ದ್ಯಾಮಪ್ಪ ತಳವಾರ ನೇತೃತ್ವದಲ್ಲಿ ರೈಡ್ ಆಯಿತು. ಆಹಾರ ಇಲಾಖೆ ಅಧಿಕಾರಿಗಳ ಜೊತೆಗೆ ಭಟ್ಕಳ ಡಿವೈಎಸ್ಪಿ ಕೂಡ ಜಂಟಿಯಾಗಿ ಒಂದು ರೈಡ್ ಮಾಡಿದ್ದಾರೆ. ಭಟ್ಕಳ ನೂರ್ ಮಸೀದಿ ಬಳಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಕಾರ್ಯಾಚರಣೆ ನಡೆಸಿದ್ದು, ಭಾರಿ ಪ್ರಮಾಣದ ಅಕ್ಕಿಯ ಜೊತೆಗೆ ಸಾಗಾಟಕ್ಕೆ ಅಂತ ಬಳಸ್ತಾ ಇದ್ದ ಕಂಟೈನರ್ ಲಾರಿಯನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಪ್ರಮುಖ ಆರೋಪಿ ಮೊಹಮ್ಮದ್ ಸಮೀರ್ ಭಟ್ಕಳ ವಿರುದ್ಧ ಆತನ ವಿರುದ್ಧ ಭಟ್ಕಳ ಸ್ಟೇಷನ್ ಅಲ್ಲಿ ಕೇಸ್ ದಾಖಲಾಗಿದೆ. ಕಂಟೈನರ್ ಚಾಲಕ ಹಾಸನದ ಪ್ರವೀಣ್ ಅಂತ ಗೊತ್ತಾಗಿದ್ದು, ಆತನ ವಿರುದ್ಧವೂ ಕೂಡ ಕೇಸ್ ದಾಖಲು ಮಾಡಿದ್ದಾರೆ. ಆರೋಪಿಗಳನ್ನ ಬಂಧಿಸಿ ನೋಟಿಸ್ ಅನ್ನ ಪೊಲೀಸರು ಕೊಟ್ಟಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರಿಸ್ತೀವಿ ಅಂತ ಹೇಳಿದ್ದಾರೆ. ಈಗ ಯಾರೋ ಲಾರಿ ಡ್ರೈವರ್ಗಳು ಕಂಟೈನರ್ ಡ್ರೈವರ್ಗಳನ್ನ ಹಿಡಿದ್ರೆ ಏನ್ ಸಿಗತ್ತೆ? ಅವ್ರಿಗೆ ಬಾಡಿಗೆ ಕೊಡ್ತೀವಿ ಅಂದಿರ್ತಾರೆ, ಇವ್ರು ರೆಡಿ ಆಗಿರ್ತಾರೆ. ಇವರಿಂದ ಈಗ ಬಾಯಿ ಬಿಡಿಸ್ಬೇಕು. ನಿಮ್ ಹಿಂದಿರೋದು ಯಾರು, ನಿಮ್ಮ ಓನರ್ ಯಾರು, ನೀವು ಬರೀ ಬಾಡಿಗೆಗೆ ಬಂದಿರೋದು ಅಥವಾ ನಿಮ್ಮ ಕೆಲಸ ಬರೀ ಇದೇನಾ, ಯಾವಾಗಿಂದ ಹೇಗೆ ಮಾಡ್ತಾ ಇದ್ರಿ, ಎಲ್ಲಿಗೆ ಸಾಗಿಸ್ತಾ ಇದ್ರಿ, ಇವೆಲ್ಲವೂ ಕೂಡ ಹೊರಗೆ ಬರಬೇಕು. ಈಗ ಜಂಟಿಯಾಗಿ ಕಾರ್ಯಾಚರಣೆ ನಡೆಸಿದ್ದಾರೆ. ನೋಡಿ ಇಲ್ಲಿ ಕಂಟೈನರ್ ಲಾರಿ ಒಳ ಏನಿದೆ ಅಂತಾನೆ ಗೊತ್ತಾಗ್ಬಾರ್ದು. ಹಾಗಾದ್ರೆ ಇಲ್ಲಿ ತನಕ ಎಷ್ಟು ಚೀಲ ಅಕ್ಕಿಯನ್ನ ಹಿಂಗೆ ಬಡ ಜನರಿಗೆ ಯಾಮಾರಿಸಿ, ಸರ್ಕಾರಕ್ಕೆ ಯಾಮಾರಿಸಿ ಮಾರಾಟ ಮಾಡ್ಕೊಳ್ತಾ ಇದ್ದಾರೋ ಗೊತ್ತಿಲ್ಲ. ಸರ್ಕಾರದ ಪ್ರಮುಖ ಐದು ಗ್ಯಾರಂಟಿಗಳಲ್ಲಿ ಅನ್ನಭಾಗ್ಯವೂ ಒಂದು. ಹಾಗಾದ್ರೆ ಉಪಯೋಗ ಆಗುವಂತವ್ರಿಗೆ ಸಿಗ್ತಾ ಇಲ್ವಾ? ಅದು ಸಹಜವಾಗಿ ಕಾಡೋ ಪ್ರಶ್ನೆ.